ಸಾಧನೆಯ ಹಾದಿಯಲ್ಲಿ ದಾಪುಗಾಲು ಹಾಕ್ತಾ ಇರುವ ಪರೀಕ್ಷಾ ತೋಷ ಪ್ರಶಾಂತ ರಜಪೂತ್ ಕೇವಲ 1.5 ತಿಂಗಳಲ್ಲಿ 4 ಜಿಲ್ಲೆ, 6 ತಾಲೂಕು, 18 ಪ್ರೌಢಶಾಲೆಗಳ ಮನಸ್ಸು ಗೆದ್ದಿದೆ. ಶ್ರೀಯುತ ಎನ್ಎಫ್ ಕಿತ್ತೂರು ಅವರು ಬರೆದಿರುವ ಎಸ್ಎಸ್ಎಲ್ಸಿ ಮಕ್ಕಳ ತೃತೀಯ ಭಾಷೆ ಹಿಂದಿ ಪರೀಕ್ಷಾ ತೋಷ ಎಂಬ ಅದ್ಭುತ ಗ್ರಂಥ ಎಸ್ಎಸ್ಎಲ್ಸಿ ಮಕ್ಕಳ ಮನ ಗೆಲ್ಲುವಲ್ಲಿ ಬಹುಬೇಗನೆ ಯಶಸ್ವಿಯಾಯಿತು ಎಂದು ಜನಪ್ರಿಯ MAHAYUDDHA NEWS ಸುದ್ದಿವಾಹಿನಿಯ ಸಂಸ್ಥಾಪಕರಾಗಿರುವ ಪ್ರಶಾಂತ್ ರಜಪೂತ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಸಿಂಗಲ್ ಪ್ರತಿಗಳು ಕೂಡ ಕರ್ನಾಟಕದ ನಾನಾ ಭಾಗಗಳಲ್ಲಿ ಶಿಕ್ಷಕರ ಕೈ ತಲುಪುವಲ್ಲಿ ಯಶಸ್ವಿಯಾಗಿವೆ. ಮಕ್ಕಳು ಈ ಗ್ರಂಥವನ್ನು ಚೆನ್ನಾಗಿ ಓದಿ ಗ್ರಂಥದ ಸದುಪಯೋಗ ಪಡೆದುಕೊಂಡು ತಮ್ಮ ಮುಂಬರುವ ಭಾವಿ ಉಜ್ವಲ ಭವಿಷ್ಯ ನಿರ್ಮಾಣ ಮಾಡಿಕೊಳ್ಳಲಿ ಅಂತ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಶುಭವನ್ನ ಕೋರಿದರು.